ಏ, ನಾವು ಮೊದಲ ಗಂಡಸರು ಭಾರಿ ಶಾರ್ಟ್ ಟೆಂಪರ್ನವರು, ತಲೆ ಕೆಡಬಾರ್ದು ಕೇಳ್ತೀವಿ ಇಲ್ಲಿ ಅಪ್ಪ.
ಈ ಜಲ್ದಿನ ಅಂದ್ರೆ ಈಗ ನನ್ನ ಕೆಡ್ಸಾಕ್ ಬರವ.
ಹಾ. ಹಾ.
ಸಾಕ್ಷಿ ನೀವಾದ್ರೆ ಅವ ನನ್ನ ಕೆಡ್ಸಾಕ್ ಬರ್ತೀನಿ ಅಂದಾನ. ಬಾ, ತಿಂಡಿದ್ರ ಕರೆ ಕರೆ ಒಂದ್ಸಲ ಬಾ. ಬಲೇ. ಬಲೇ.
ಏ ನಿಮ್ಮವನ್ ಗೀಟಿ. ಏ ಇದಕ್ಕೂ ರೆಡಿನ?
ಹೌದ್ ಮತ್ತ ಈಗ ನೀವು ನಮ್ಮನ್ನ ಕೆಡ್ಸಾಕ್ ಬಂದಾಗ ಅಯ್ಯೋ ನಮ್ನೇನು ಮಾಡ್ಬೇಡ್ರಿ, ಬಿಟ್ಬಿಡ್ರಿ, ಕಾಲ್ ಮುಗಿತೀನಿ ಕೈ ಮುಗಿತೀನಿ ಅಂದ್ರೆ ನಿಮ್ಗೆ ಏನ್ ಅನ್ಸುತ್ತ ಅವಾಗ?
ಇನ್ನೊಂದಿಟ್ಟು ರೊಚ್ಚಿಗದ್ದು ಮೈ ಮೇಲೆ ಬರ್ಬೇಕನ್ಸತ್ತ.
ಹಿಂಗ ಅನ್ಸುತ್ತ. ನಾವ ಕುಂತ ಬರ್ರಿ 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 ನನ್ ಕಳ್ಸ್ ಬರ್ರಿ, ನಿಮ್ಮನ್ನ ಕರ್ಯಾಕತ್ತಿಲ್ಲ ಹೇಳಾಕತ್ತೀನಿ, ಮತ್ತ ಅಪಾರ್ಥ ಮಾಡ್ಕೋಬೇಡ್ರಿ.
ಓ
ಹಿಂಗ ನಾವಂದ್ರ ನಿಮಗೇನ್ ಅನ್ಸುತ್ತ?
ಇದ್ದಿದ್ದು ಡಬ್ಬ ಹಾಕೊಂಡು ಮಕ್ಕೊಳತ್ತ.
ಇಷ್ಟ ಪ್ರಪಂಚ. ನಾವು ಬೇಕು ಬೇಕಂದಾಗ ಎದುರಿಗಿದ್ದವ ಸಾಕ್ ಸಾಕ್ ಅಂತಿರ್ತಾನ, ನಾವು ಸಾಕ್ ಸಾಕ್ ಅಂದಾಗ ಎದುರಿಗಿದ್ದವ ಬೇಕು ಬೇಕಂತಿರ್ತಾನ. ಇಷ್ಟ ಪ್ರಪಂಚ.
ಓ ನೀ ತಿಳ್ಕೊಂಡಂಗೆ ಎಲ್ಲರೂ ನಮ್ಮಂಗ ಸಂಭಾವಿತರಂಗಿಲ್ಲ ಅವಿ. ಅದ್ರಾಗ ಮಿಕ್ಕಿದ ಮಕ್ಕಳು ಅಂತಿರ್ತಾರೆ. ವಿಕೃತ ಕಾಮಿ ಉಮೇಶ್ ರೆಡ್ಡಿ ತಮ್ಮಗಳು ಬಹಳ ಮಂದಿ ತುಂಬ್ಯಾರ ಈಗ. ಏ ನಿನಗೆಲ್ಲ ಅನುಭವ ಇದ್ದಂಗ ಐತ್ ಬಿಡು.
ಹೌದ, ಅನುಭವ ಇದ್ದಿದ್ದಕ್ಕ ಇಲ್ಲಿ ಬಂದಿನ ದೋಸ್ತ. ಏನೀಗ
ಏ ನಾವು ಮೇಲ್ಗಡೆ ಟಾಪ್ ಟಾಪ್ ಡ್ರೆಸ್ ಹಾಕೊಂಡು ಸ್ಮಾರ್ಟ್ ಆಗಿ ಹೀರೋ ಕಂಡಂಗೆ ಕಾಣ್ತೀವಿ ಅಂದ್ಕೊಳ್ಳಿ, ನಮ್ದು ಹೀರೋ ಕ್ಯಾರೆಕ್ಟರ್ ಅಲ್ಲಮ್ಮ, ಒಳಗಡೆ ವಿಲನ್ ತುಂಬಿಕೊಂಡಾನ.
ಆ ಮ್ಯೂಸಿಕ್ ಬಾರಿ ಕೊಡ್ತಿ ಬಿಡು.
ಚಾ ಕುಡಿಸಿ ನಾವು ಅಗಳೇ.
ಅಂದ್ರ
ಅಂದ್ರ ನಾವು ಹೀರೋನ ಅಭಿಮಾನಿಗಳಲ್ಲ, ಸುಧೀರ್, ವಜ್ರಮುನಿ, ಇಂಥವ್ರ ಅಭಿಮಾನಿಗಳು ನಾವೆಲ್ಲ.
ಮತ್ತ ಮತ್ತ ನಾ ಏನ್ ಶ್ರುತಿ ಸುಧಾರಾಣಿ ಅಭಿಮಾನಿ ಅಂತ ತಿಳಿದೇನು?
ಮತ್ತ
ನಾನು ಪಕ್ಕಾ ಮಿಯಾ ಖಲೀಫಾ ಸನ್ನಿ ಲಿಯೋನ್ ಫ್ಯಾನ್ ಅದೀನಿ.
ವೆಂಕಟರಮಣ ಗೋವಿಂದ ಗೋವಿಂದ. ನಾ ಏನು ಬರ್ತೀನಿ ಮೀ ಯಾಕಲ್ಲವ?
ಏಯ್ ಯಾಕೆ ಹೊಂಟಲ್ಲ?
ನಿಮ್ಮ ಅವ್ನು ಹೊಂಟೆ ಬಾಯಿ ತೆಗೆದಂದ್ರೆ ಬಾಯಿ ಮೊಣಕೈ ತುರ್ಕೇನು. ಇಂಥವ್ರ ಹೆಸರು ನಿನ್ನ ಬಾಯಾಗ?
ಏಯ್ ಅವ್ರು ಯಾರಂತಾನ ಗೊತ್ತಿಲ್ಲ ನಂಗೆ.
ಮತ್ತೆ ಗೊತ್ತಿರ್ಲಾರ್ದ ಅವ್ರ ಹೆಸರು ನಿನ್ನ ಬಾಯಾಗ ಹೆಂಗ್ ಬಂತೆ?
ಅದೇನಾತಂದ್ರ ನಮ್ಮ ಮನೆ ಬಾಜು ಒಬ್ಬ ಅಜ್ಜ ಕಟ್ಟಿ ಮ್ಯಾಗ ಕುಂತು ಅವ್ರಿಬ್ರ ಹೆಸರು ಜಪ ಮಾಡಕತ್ತಿದ್ದ.
ಏನಂತ?
ಆ ಆ ಓ ಓ ನನ್ನ ಸಣ್ಣ ವಯಸ್ಸಿನಾಗ ಅವ್ರಿಬ್ರು ನನ್ನ ಕೈಯಾಗ ಏನಾರು ಸಿಕ್ಕಿದ್ರ
ಹಾ, ಏನ್ ಮಾಡ್ತಿದ್ದಂತ? ಏನ್ ಮಾಡ್ತಿದ್ದಂತ?
ಅದು ಗಾಡಿ ಸೌಂಡ್ಯಾಗ ಅವ ಏನಂದಂತನ ತಿಳಿಲಿಲ್ಲ.
ಭಾಳ ಮಾಡಿ ಅವನು ಜಾನಿ ಸೀನ್ಸ್ ತಮ್ಮನ ಇರ್ಬೇಕು.
ಅವ ಯಾರು?
ಹಸದವ್ರು ಗಂಜಿ ಹಾಕವ ಏನ್ ಹೆಣ್ಣು ಮೌನ್ ಒಯ್ದತ್ತಾಗ.
ಆ
ಹಾ, ಒಂದ್ ಹೆಣ್ಣು ನೀನು. ಹಾ, ನೀ ಏನ್ ಹೆಣ್ಣು ಏನ್ ಹೆಣ್ಣು ಬಾರಿ ಹುಳನ
ಯಾಕ ಬಾಳ್ ಟಬರ್ ಮಾಡಕತ್ತಿ ನೋಡ್ ಮತ್ತ.
ನೀ ನೋಡು ಮತ್ತ ಈಗ ನೋಡ್ ಓ ಬಾರಿ ಬಾರಿ, ಹೋಗ್ಬೇಡ್ರಿ ಹೋಗ್ಬೇಡ್ರಿ.
ಏ ಅಂದ್ರೆ ಇಲ್ಲ ಎದ್ದು ನಿನ್ ಕಡೆಯಿಂದ ಬಾಯಿ ಬಂದಾಗ ಅನ್ಸ್ಕೋಬೇಕನ್ನ ನಾನು ಆಗೋದಿಲ್ಲ. ಮನೆಗೆ ಹೋಗ್ತೀನಿ, ಮನೆಗೆ ಹೋಗಿ ನಮ್ಮ ಅಪ್ಪನ ಕರ್ಕೊಂಬಂದು ಆಮೇಲೆ ನಿನ್ನ
ಮೆಟ್ಟರಿಗೆ ಹೊಡಸ್ತಾರೆ. ಹಾ, ಹೊಡೆಸಿದ್ರು ಚಿಂತಿಲ್ಲ, ಆದ್ರೆ ಒಂದ್ಸಲ ಟಚಿಂಗ್ ಟಚಿಂಗ್ ಮಾಡಿ ಒಮ್ಮೆ ಒಮ್ಮೆ.
ಆಗೋದಿಲ್ಲ. ನಮ್ಮಪ್ಪ ಬೈತಾನ, ಇವ್ರು ಹೇಳ್ತಾರ.
ನಿಮ್ಮ ಅಪ್ಪಗೆ ಯಾರು ಹೇಳೋದಿಲ್ಲ, ಹೇಳಂಗಿಲ್ಲ, ಅವರು ಒಳ್ಳೆಯವ್ರದಾರ.
ಒಂದ ಸಲ
ಹಾ, ಒಂದ ಸಲ ಏನಾರ ಹಂದಿಗಿಂದಿಯಾಗಿ ಹುಟ್ಟಿದ್ವಿ ಏನಂತೀನಿ ನಾವು.
ನಾ ಬರ್ಲೆ?
ಹೋ ಬಾಯಾಗ ಇನ್ನೊಮ್ಮೆ ಲಾಸ್ಟ್ ಲಾಸ್ಟ್ ಅಂದ್ರೆ ಲಾಸ್ಟ್.
ಏ ಇವು ಚಾಲು ಆತಪ್ಪ ತಂಡ್ಯಾಗ ಅಂತೀನಿ ನಾನು.
ಇಲ್ಲ, ಲಾಸ್ಟ್ ಒಮ್ಮೆ.
ಒಮ್ಮೆ ಮತ್ತೆ ಕೇಳಿದ್ರ ಹ್ಮ್ ಬಿಡು, ಏ ಬಾಡ್ಕೋ ಊರು ಬಾಡ್ಕೋ, ಹೋಗ್ಲಿ ಬಿಡು, ತಂಡ ಹತ್ತೈತಿ, ಸಣ್ಣ ಹುಡುಗ ಮುಟ್ಟಿಸ್ಕೊಂಡ್ರ ಆತ್ ಬಿಡಂತ ಮುಟ್ಟಿಸ್ಕೊಂಡ್ರೆ ಮೈ ಮೇಲೆ ಬರಾಕತ್ತಿಲ್ಲ.
ಹಾ ಹಾ ಮೆಟ್ಟರ ಹಿಂಗೆ ಹೊಡೆದು ಬಿಡವಿ. ಹಾ.
ಏ ನೀನ್ ತಿಂಡಿ
ಏಯ್, ನನಗ ತಿಂಡಿ ಪೆಂಡಿ ಅಂತ ಮಾತಾಡಬೇಡವಿ.
ಯಾಕ?
ಅಲ್ಲ, ನನ್ನ ತಿಂಡಿ ಏನು ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತೈತಿ.
ಹಾ, ನನ್ನ ಬಗ್ಗೆ ಅಷ್ಟು ಹಗುರವಾಗಿ ಮಾತಾಡಬೇಡ. ನಾ ಏನೆಂಬುದು ಇಡೀ ಉತ್ತರ ಕರ್ನಾಟಕ ಗೊತ್ತೈತಿ.
ಏಯ್, ನೀ ಹೆಣ್ಣು ಅನ್ನೋದು ಅರ್ಥ ಮಾಡ್ಕೊಂಡು ಮಾತಾಡ ಮೊದಲ.
ನಾ ಹೆಣ್ಣು ಕರೆ, ಆದ್ರೆ ಈ ಹೆಣ್ಣ ಯಾವ ಗಂಡಸಿನಕಿನ್ನ ಎದರಾಗೂ ಕಮ್ಮಿ ಇಲ್ಲ. ಒಂದ್ ಕೈ ಮುಂದೆ ಇರ್ತಾನ ನಾನು.
ಹೌದಾ? ಹಂಗಾದ್ರೆ ಗಂಡಸ ಏನೋ ಮಾಡಿ ತೋರಿಸಿದ್ರು ನೀ ಮಾಡಿ ತೋರಿಸ್ದೆ ಅಂದಂಗ.
ಓ, ಖಂಡಿತ ಮಾಡಿ ತೋರಿಸ್ತೀನಿ.
ಅಕಸ್ಮಾತ್ ನಿನ್ನ ಕೈಲಿ ನೀಗ್ಲಿಲ್ಲ ಅಂದ್ರ?
ನಾ ಮನುಷ್ಯರಿಗೆ ಹುಟ್ಟಿಲ್ಲ ಅಂತ ತಿಳ್ಕೊ, ನಮ್ಮ ಅಪ್ಪಗೆ ಹುಟ್ಟಿಲ್ಲ ಅಂತ ತಿಳ್ಕೊ ಅಂದೆ.
ಹಾ, ಇದ ಮಾತ ಎಲ್ಲಾ ಗಂಡಸರು ಸಾಕ್ಷಿ ಅದಾರ ಈಗ.
ಇದ ಮಾತ. ಎಲ್ಲ ಹೆಣ್ಮಕ್ಳಂತ್ರಿ ಯಾರು ಇಲ್ಲ. ಹಾ, ನೀವ ಸಾಕ್ಷ್ಯ
ಹೌದಾ? ಬಾ ಹಂಗಾರ ಬಂದ ಬಿಡು.
ಹೊಲ್ದಿದ್ದು. ನಾನಲ್ಲಿಗ ಗಾ ಗಾ ನೋಡಿಲ್ಲ ಬ್ಯಾಡ, ಎದಕ್ಕ ನಾ ಸೋತಂಗ ಆಕೈತಿ, ಯಾಕೆ ಬೇಡ? ನಾ ಎದ್ರಾಗೂ ಕಮ್ಮಿ ಇಲ್ಲ. ಬಿಚ್ಚ
ಆ, ಏನ್ ಕಿಸಲೇಡಿದ್ರು ಆಕಿ ಏನ್ ಮಾಡಂಗಿಲ್ಲ ತೋ, ಯಾಕೆ ತಲೆ ಕೆಡಿಸಂತೆ? ಆಗೋದಿಲ್ಲ ಹೇಳ.
ಏ ಬಿಚ್ಚಲೇ ಮರ್ಯಾದೆ
ಯಾಕೆ ನಿಂದು ನೀ ಬಿಚ್ಕೋ, ಯಾಕೆ ಬಿಚ್ಚು? ಬಿಚ್ಚಾಕೊಬ್ರು ಕಟ್ಟಕ್ಕೊಬ್ರು ಬೇಕಾ ನಿಂಗೆ ಒಳಗಲ್ಲಿ? ಅಡೆ.
ಅವನು ಅವಾಗ ಗಂಡಸ ಎಲ್ಲ ಬಿಸಿ ನಿಂತ್ರ ನಡಿತೈತಿ. ನೀ ಹೆಂಗಸ ಬಿಸಿ ನಿಂತ ಕುಂತವ್ರು ಬೆಳ್ತಾನ ಇಲ್ಲೇ ಕುಂದಿರ್ತಾರೆ ನೋಡು.
ಹಾ,
ಹಾ, ಬೇಕಾದ್ರೆ ಎರಡು ಶೋದ್ ಈಗ ಟಿಕೆಟ್ ತಗೊಂಡ್ರು ತಗೊಂಡ್ರ ಅವ್ರು.
ನೀ ಒಳ್ಳೆ ಬಂದಲ್ಲೇ ನಡ್ಬರ್ಕ ಬರೋದು ಬಂದಿ ಇಲ್ಲ? ಹಾ, ತಾಯಿನೂ ಅದಾವಲ್ಲ, ಕೊಟ್ಟು ಬಿಡು.
ಓ ಕಾಲಾಗದ ನೀ ಇಟ್ಟು ಬಿಡು. ನಾನು ಬಿಡಿಸಿನೆಲ್ಲ ತಪ್ಪು ನೋಡು. ನಂದು ಉಪಕಾರ ಗೇಟ್ ಜನ ರೀ, ಉಪಕಾರ ಮಾಡಬಾರ್ದು. ನನ್ನ ಕೈ ಕೆಟ್ಟ.
ಪುಗ್ಸಟ್ಟೆಲ್ಲ 50 ರೂಪಾಯಿ ಕೊಡ್ತೀನಿ, ಕೊಡು.
50 ರೂಪಾಯಿ? ಇನ್ನು 10 ರೂಪಾಯಿ ಕಡಿಮೆ ಬಿತ್ತಲ್ಲೋ ಮರೆ. ಏನಾರು ವ್ಯವಸ್ಥೆ ಮಾಡಿದ್ರೆ ಆಯ್ತು.
ಓಯ್, ಮೊದಲು ನನಗೆ ಕೊಡು, ನಾ ಇವತ್ತು ಕೊಡ್ತೀನಿ.
ಓಯ್, ಮೊದಲು ನಂದು ಕೊಡು, ನಾ 50 ಕೊಡ್ತೀನಿ.
ಮೊದಲು ನಂದು ನಂದ.
ನಂದ.
ಏ ಹಂಗ್ಯಾಕೆ ನಾಯಿ ಕಚ್ಚಾಡ್ದಂಗೆ ಕಚ್ಚಾಡ್ತೀರಿ? ಯಾರು ರೊಕ್ಕ ಕೊಡ್ತೀರೋ ಅವ್ರಿಗೆ ಬಟ್ಟೆ ಕೊಡ್ತೀನ ಫಸ್ಟ್.
ಏ, ನಮ್ದು ಉದ್ರಿ ಖಾತೆ ಎಲ್ಲಲ್ಲಿ ಏನಿದ್ರು ಕ್ಯಾಶ್ ಅಂಡ್ ಕ್ಯಾರಿ ನಮ್ದು ತಗೋ.
ಹಾ, ನಮ್ದೇನು ಉದ್ರಿ ಅಲ್ಲ ಬಾ, ನಮ್ದು ಕ್ಯಾಶ್ ಆನ್ ಡೆಲಿವರಿ.
ನೋಡೇ ಬಿಡೋನ್ ತಗೋ, ಕ್ಯಾಶ್ ನೋಡೋಣ.
ಏಯ್ ರೊಕ್ಕದ.
ಇಟ್ಕೊಳ್ಳೋರು ಬಂದಿರ್ತಾರ ಹುಡುಗಿಯರ.
ಅದು ಅರ್ಬಿ ಕೊಡು, ಹೊಳೆ ನೀನು ರೊಕ್ಕ ಕೊಡ್ತೀನಿ ನಾನು.
ಏ ಏ ದೇತು ದಿಲಾತು ದೇನೆ ವಾಲ ಕ ಗರ್ಭ ತು ನೈ ಚಲ್ತೆಗೆ ಫಾತಿಮಾ. ರೊಕ್ಕ ಕೊಡು, ಬಟ್ಟೆ ತಗೋ.
ನನ್ನ ಮೇಲೆ ನಂಬಿಕೆ ಇಲ್ಲವೇ?
ನಂಬೇಡ.
ನಂಬು.
ಹಾ, ಕೈಯಾಗ ಕೊಡ್ತಾಳ ಚಂಬು.
ಅರೇ
ಕೊಡು.
ಬೇಡ ಬ್ಯಾಡಲೇ ಬ್ಯಾಡಲೇ ಇವನ.
ತರ್ತಾಳಂತ. ಸುಮ್ಮನೆ ಅಪ್ಪ, ಬರೋದಲ್ಲ ಹಾಳು ಮಾಡಬೇಡ ಅವನು. ಇನ್ನೂ ಇವತ್ತು ಬರ್ತೈತಿ ತರಕ.
ಏನ ಅದು ಚೇಂಜ್ ಇಲ್ಲ.
ಆಯ್ತು. ಎಷ್ಟೈತಿ?
500 ಐತಿ.
ಹ್ಞೂ.
50 ರೂಪಾಯಿ ತಾ, 400 ಕೊಡ್ತೀನಿ ಹೊಳೆ.
ಅಯ್ಯೋ ಬೋಡವ, ಹಿಂಗ ಮಾಡಿ ಕೆತ್ಕೊಂಡ್ ಹೊಂಟು ಬಿಟ್ಟೆ. ನೂರು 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 ತಂಬ ಅಲ್ಲಿ ಚೇಂಜ್ ಮಾಡ್ಸ್ಕೊಂಬರ್ ತಂಬ.
ಇಲ್ಲ, ಹಂಗೇನಿಲ್ಲ. ನಂಬಲೇ.
ಬ್ಯಾಡ, ನಂಬ್ಯಾಡ್ಲಿ. ನಂಬ್ಯಾಡ ನಂಬ್ಯಾಡ ಹುಡುಗಿರನ್ನ ನಂಬ್ಯಾಡ, ನಂಬ್ಯಾಡ ನಂಬ್ಯಾಡ ಹುಡುಗಿರನ್ನ ನಂಬ್ಯಾಡ.
ತಾ ರೊಕ್ಕ ತಾ.
ಕೊಡು ಚಿನ್ನ.
ಏ ಸರಿ ಸರಿ, ಇಸ್ತ್ರಿ ಹೇಳಕ್ ಸರಿ.
ಸುಭಾಷ್.
ಏನು ಮರೆ ವರ್ಷ ಹೋಗದಂಗ ಮಾಡ್ತಾನಲ್ಲ ನನಗೆ.
ತಾ ರೊಕ್ಕ ತಾ 50.
ಕೊಡ್ತೀನಿ ಕೊಡ ಅಂತ ಹೇಳಕತ್ನ.
ಕೊಡಬೇಡ.
ಚೇಂಜ್ ಇಲ್ಲ.
ಬ್ಯಾಡ.
ಚೇಂಜ್ ಇಲ್ಲ ಅಂತ.
ಆಹಾ, ಬರೋದಿಲ್ಲ ನೋಡಲ್ಲಿ ಹೇಳಕತ್ತಾರ ಅವ್ರು.
500 ರೂಪಾಯಿ ಇಸ್ಕೊಂಡು ಇಬ್ರು ಓಡೇ ಬಿಡೋಣ ಸುಮ್ಮನೆ.
ಆಕಿ ಕೊಟ್ರ 500, ತಂದಿಲ್ಲ ಆಕಿ ರೊಕ್ಕ.
ಏ ಐತಂತ ಸುಮ್ಮನೆ.
ನನ್ನ ಮಾತು ಕೇಳಲಿ ಥೋ.
ಒಟ್ಟು ಓಡೇ ಹೋಗ್ಬೇಕು ನೋಡು. ತಾ 500.
ಏನ? ರೊಕ್ಕ ಕೊಡ್ತೀನಿ, ಹಿಡ್ಕೊಂಡು ಕುಂದರು.
ಹೊಯ್ಕೊಂತ ಹೋಗು.
ರೊಕ್ಕ ಅಂತ ಯಾಕೆ ತೆಗ್ದಿ ರೊಕ್ಕಿದೋಳ ಬೆನ್ನ ಹತ್ತಿ? ರೊಕ್ಕ ಅಂತ ಯಾಕೆ ತೆಗ್ದಿ ರೊಕ್ಕಿದೋಳ ಬೆನ್ನ ಹತ್ತಿ? ಆಣಿ ಮಾಡಿ ಆಣಿ ಮಾಡಿ ಹೇಳ್ತೀನಿ ಗೆಳೆಯ, ನಿನ್ನ ದಾರಿ ಸುಮಾರೈತಿ. ಒಬ್ಬನ್ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದ್ದಿ ನಡು ಹಾದ್ಯಾಗ. ಒಬ್ಬನ್ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದ್ದಿ ನಡು ಹಾದ್ಯಾಗ.
ಬಂದ್ವಾ ರೊಕ್ಕ?
ಏನಾಗೈತೆ ಕೊಡಲ್ಲ ನೀನು?
ಕೊಡಲ್ಲ ನೋಡು.
ನಿನ್ನವನ.
ಬಂದ್ವಾ? ಬಡ್ಕೊಂಡಿಲ್ಲ ನಿನಗಲೇ. ನಾ ಹೇಳಾಕತ್ತೀನಿ, ಅವ್ರು ಹೇಳಾಕತ್ತಾರ. ಏ, ಸ್ನೇಹಿತರ ಮಾತು ನಂಬರ್ಲಿ, ಹುಡುಗಿಯರ ಮಾತು ನಂಬೇಡ್ರಿ. ಹಾ, ಕಷ್ಟ ಅಂತ ನಡುರಾತ್ರಿ ಬಂದು ಮನಿ ಬಾಗಿಲ ಬಡದಾಗ ಬರೋರು ಸ್ನೇಹಿತರು. ನಮ್ಮ ಹುಡುಗಿಯರ ಸುಖದಾಗ ಕೈ ಕೊಟ್ಟೋಕ್ಕಾರ, ಏನ ಕಷ್ಟದಾಗ ನಮ್ಮ ಜೊತೆ ಇರ್ತಾರ ಅಲ್ಲಿ ಅವ್ರು.
ಏ ನನಗೇನು ಗೊತ್ತಲೇ, ಗೃಹಲಕ್ಷ್ಮಿ 2000 ರೂಪಾಯಿ ಬಿದ್ದೈತಿ ಕೊಡ್ತಾಳ.
ಆಗ ನಿಂತಾಳ ಕಡಿ ಮಿಣಿಕಿ, ನಿಂತಾಳ ಕಡಿ ಮಿಣಿಕಿ, ಕಾಲೇಜು ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ಏಯ್ ಮಾಡ್ಕೊಂಡು ನಿಂತ ತಂಬ 50 ರೂಪಾಯಿ.
ಎಲ್ಲಿಂದ ಕೊಡ್ಲೆ? ರೊಕ್ಕ ಇಲ್ಲ ನಂತಕ.
ಸರಳ ರೊಕ್ಕ ಕೊಡ್ತೇ ನಿಮ್ಮ ಅಂತ ಕೋಲೆ.
ಯಾಕ, ಏನ್ ಮಾಡ್ತಿ?
ನಿಮ್ಮ ಅಂತ ಕೋಲೆ ಅಂದ್ರೆ ನಿನ್ನ ಮಗಳ 50 ರೂಪಾಯಿ ಸೊಂಡಾಳ ರೊಕ್ಕ ಕೊಡ್ತೇ, ನಿನ್ನ ಮಗಳು ಹೊತ್ತೊಂಡು ಮದುವೆ ಮಾಡ್ಕೊಂಬರ ಅಂತ ಕೇಳ.
ಹಂಗ ಮಾತಾಡಿದ್ರೆ ಹೆಂಗ ಮಾಮ? ನಂದಾದ್ರೂ ಒಂದ, ನಿಂದಾದ್ರೂ ಒಂದ. ನನ್ನ ಕಡೆ ಇದ್ರೆ ಏನಾತು, ನಿನ್ ಕಡೆ ಇದ್ರೆ ಏನಾತು? ಒಂದ ಒಂದ ಅಲ್ಲನ?
ನೋಡ್ರಿ ನಾಗವ್ವ ಹೆಂಗದಾಳ ಇವಾಗ. 50 ರೂಪಾಯಿಗೆ ನಂದು ನಿಂದು ಅನ್ನಕತ್ತಾಳ. ಹ್ಞೂ ಹ್ಞೂ ಆಯ್ತು ನಂದು. ಮುಂದೆ ಲಕ್ಷ ರೂಪಾಯಿ ತಂದಾಗ ನಂದು ನಿಂದು ಒಂದಂದ್ರೆ ಉತ್ತತ್ತಿ ಮಾರಕೋಲ್ಲ ಏನು ಜಾತ್ರೆ ಜಾತ್ರೆ ನಂಗೆ ತಾ.
ಅದು ಅಲ್ಲದೆ ಅಮ್ಮ ನನ್ನನ್ನು ಭೇಟಿ ಮಾಡೋದಕ್ಕೆ ಅಂತ ಆಗಾಗ ಬರ್ತಾನೆ ಇರ್ತಾರೆ. ಆದ್ರೆ ನೀನು ಬಂದಿರ್ಲಿಲ್ವಲ್ಲ, ಅದಕ್ಕೆ ಮೊದಲು ನಿನ್ನನ್ನು ಭೇಟಿ ಮಾಡೋಣ ಅಂತ ಇಲ್ಲಿಗೆ ಓಡಿ ಬಂದೆ.
ಓಹೋ, ಅಂತೂ ನನ್ನ ಮೇಲೆ ಅಷ್ಟೊಂದು ಪ್ರೀತಿ ಇಟ್ಟೇನು ಮಾಡ್ದ.
ಹ್ಞೂ ಮತ್ತೆ.
ಒಕ್ಕಲಿಗ ಒಕ್ಕಲಿದ್ದರೆ ಬಿಕ್ಕುವುದು ಜಗವೆಲ್ಲ ಅಂತಾರ. ಹಂಗ ರೈತ ಹೊಲದಾಗ ದುಡಿದ್ರ ರೈತಗೆ ಸಮಾಧಾನ. ನನಗೋಸ್ಕರ ಅಲ್ಲಿಂದ ಇಲ್ಲಿಗೆ ಬಂದ ನಿನಗ ಕುಡಿಯೋದಕ್ಕೆ ಎಳ್ನೀರು ತೊಗೊಂಬರ್ತೀನಿ.
ಬೇಡ ಕಣೋ, ಈಗ ಊರಿಂದ ಬರುವಾಗ ಕ್ಯಾಂಟೀನಲ್ಲಿ ಕಾಫಿ ಕುಡ್ಕೊಂಡು ಬಂದೆ.
ಹೌದಾ? ನಿನ್ನ ವಿದ್ಯಾಭ್ಯಾಸ ಹೇಗೆ ನಡೆದಿದೆ? ನಿನ್ನ ಆರೋಗ್ಯ ಹೇಗಿದೆ?
ನಾನು ಚೆನ್ನಾಗಿದ್ದೀನಿ, ನನ್ನ ವಿದ್ಯಾಭ್ಯಾಸನೂ ಚೆನ್ನಾಗಿ ನಡೀತಿದೆ. ಹೋಗ್ಲಿ, ನೀನ್ ಹೇಗಿದ್ದೀಯಾ?
ನಾನು ಆರಾಮದಿ ನೋಡಪ್ಪ. ಗುರು, ಪಂಪ್ಸೆಟ್ ರೂಮಿನ ಕಡೆ ಬಂದ್ಬಿಡು, ಅಲ್ಲೇ ಕುಂದ್ರು ಅಂತೆ. ನಾನು ಸ್ವಲ್ಪ ಕಬ್ಬಿನ ತೋಟದಾಗ ಹೋಗಿ ಬರ್ತೀನಿ.
ಯಾಕೋ?
ಯಾಕಂದ್ರೆ ನರಿಗಳು ಕಾಟ ಹೆಚ್ಚಾಗೈತೆಪ್ಪ.
ಸರಿ, ನೀವು ಹೋಗಿ ನೋಡ್ಕೊಂಡು ಬಾ, ನಾ ಸ್ವಲ್ಪ ತೋಟನೆಲ್ಲ ಸುತ್ತಾಡ್ಕೊಂಡು ಬರ್ತೀನಿ.
ತೋಟ ಸುತ್ತಾಡ್ಕೊಂಡು ನೇರವಾಗಿ ಪಂಪ್ಸೆಟ್ ರೂಮ್ ಕಡೆ ಬರಬೇಕು, ಬೇಗ ಬಾ.
ಅಲ್ಲ, ನಾನು ಊರಿನಿಂದ ಬಂದಿದ್ದೀನಿ, ನಿನಗೋಸ್ಕರ ನಮ್ಮ ತೋಟದಲ್ಲಿ ದಾರಿ ಕಾಯ್ತಾ ಇರ್ತೀನಿ, ಬೇಗ ಇಲ್ಲಿ ಬಂದ್ಬಿಡು ಅಂತ ನನ್ನ ಪ್ರಿಯತಮಿ ಕಾಂಚನಾಳಿಗೆ ಆ ಶಂಕರನ ಕಡೆ ಹೇಳಿ ಕಳಿಸಿದೆ. ಆದ್ರೆ ಅವಳು ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ.
ಬರೀ ಹೆಣ್ಣನ್ನೇ ದೂರ್ತಿರ್ತೀರಿ ಅಂತ ನೋಡಿ, ನಾನಿಲ್ಲಿ ಬಂದು ತುಂಬಾನೇ ಹೊತ್ತಾಯ್ತು. ನಾನು ಬಂದು ಆ ಮರದ ಹಿಂದೆನೇ ಮರೆಯಾಗಿ ನಿಂತಿದ್ದೆ.
ಏ ಏ ಏ ಕಳ್ಳಿ, ಬಂದು ಮರೆಯಲ್ಲೇ ನಿಂತ್ಕೊಂಡಿದೀಯಾ?
ಅಯ್ಯೋ ಬಿಡ್ರಿ ನನ್ನ ಕಿವಿನ ರೀ. ನಾನು ಬಂದು ಮರೆಯಲ್ಲಿ ನಿಂತ್ಕೊಳ್ದೆ ನಿಮ್ಮ ಎದುರಿಗೆ ಬಂದು ನಿಲ್ತಾ ಇದ್ದೆ. ಜೊತೆಲಿ ನಿಮ್ಮ ತಮ್ಮ ಇದ್ರಲ್ಲ, ಅದಕ್ಕೆ ಬರ್ಲಿಲ್ಲ. ನೋಡಿ, ನೀವೇನ್ ಬರ್ತೀರೋ ಅಂತ ನಿಮ್ಮ ದಾರಿಯನ್ನೇ ಕಾಯ್ತಾ ಇದ್ದೆ. ಅಂದಾಗ ನಿಮ್ಮನ್ನು ನೋಡಲಿಕ್ಕೆ ಬರ್ದೇ ಇರ್ತೀನೇನು
ಇಷ್ಟೊತ್ತಿನ ಮೇಲಾದ್ರೂ ಬಂದಿಲ್ಲ, ನನಗಷ್ಟೇ ಸಾಕು.
ರೀ? ನಿಮ್ಗೊಂದು ಮಾತು ಕೇಳ.
ಕೇಳು, ಅದಕ್ಕೇನಂತೆ.
ಅದೇ ನಾವಿಬ್ರು ಎಷ್ಟು ದಿನ ಅಂತ ಈ ರೀತಿ ಕದ್ದು ಮುಚ್ಚಿ ಪ್ರೀತಿ ಮಾಡೋದು? ಆದಷ್ಟು ಬೇಗ ಈ ವಿಷಯ ನಿಮ್ಮ ತಾಯಿಯವರಿಗೆ ತಿಳಿಸಿ ಮದುವೆಗೆ ಯಾವಾಗ ಒಪ್ಪಿಗೆ ಪಡಿತೀರಿ?
ಯಾಕೆ ಕಾಂಚನ, ಎಂದೂ ಕೇಳದ ಪ್ರಶ್ನೆನ ಇವತ್ತು ಕೇಳ್ತಾ ಇದ್ದಿಲ್ಲ ಯಾಕೆ?
ದಯವಿಟ್ಟು ತಪ್ಪು ತಿಳಿದುಕೊಳ್ಬೇಡಿ. ಕುಲಸ್ಥ ಮನೆತನದ ನಿಮ್ಮ ತಾಯಿಯವರು ಬಡ ಕುಟುಂಬದ ಹೆಣ್ಣಾದ ನನ್ನನ್ನು ತಮ್ಮ ಮನೆಯ ಸೊಸೆಯನ್ನಾಗಿ ಸ್ವೀಕರಿಸ್ಕೊಳ್ತಾರೋ ಇಲ್ಲ ಅಂತ ನನಗೆ ಅನುಮಾನ.
ಏ ಹುಚ್ಚಿ, ನಮ್ಮ ತಾಯಿಯವರ ದೊಡ್ಡ ಗುಣ ನಿನಗೆ ಗೊತ್ತಿಲ್ಲ. ಅವರೆಂದೂ ಜಾತಿ ಎನಿಸುವಂತ ಸಣ್ಣ ಗುಣದವರಲ್ಲ. ಮೇಲಾಗಿ ನನ್ನ ನಿನ್ನ ಪವಿತ್ರವಾದ ಪ್ರೀತಿಗೆ ಬೆಲೆ ಕೊಡುವವರು.
ನನ್ಗೆ ಯಾಕೋ ತುಂಬಾನೇ ಭಯವಾಗ್ತಾ ಇದೆ
ವಿನಾಕಾರಣ ನೀನ್ಯಾಕೆ ಭಯ ಪಡ್ತೀಯ?
ರೀ. ಪ್ರೀತಿ ಅನ್ನೋದು ಮರ ಇದ್ದ ಹಾಗೆ. ಪ್ರೀತಿಯ ಮರ ಅದೆಷ್ಟೋ ಗಟ್ಟಿಯಾಗಿದ್ರು ಶ್ರೀಮಂತಿಕೆ, ಆಸ್ತಿ, ಅಂತಸ್ತು ಅನ್ನೋ ಬಿರುಗಾಳಿ ನಮ್ಮ ಪ್ರೀತಿಯ ಮರವನ್ನಿಲ್ಲಿ ಉರುಳಿಸಿಬಿಡ್ತದೆ ಅಂತ ನನಗೆ ಯಾಕೋ ತುಂಬಾನೇ ಹೆದರಿಕೆ ಆಗ್ತಾ ಇದೆ. ಕಾರಣ ಆದಷ್ಟು ಬೇಗ ನನ್ನನ್ನು
ಮದುವೆ ಆಗಿ ಇಲ್ಲವಾದ್ರೆ ಈ ವಿಷಯವನ್ನು ನಿಮ್ಮ ತಾಯಿಯವರಿಗೆ ತಿಳಿಸಿ ಅಂತ ಅವಸರ ಮಾಡ್ತಾ ಇದೀಯಾ? ನೋಡು ಕಾಂಚನ, ನನ್ನ ನಿನ್ನ ಕಂಕಣ ಬಲ ಕೂಡಿ ಬಂದ್ರೆ ನಾವು ಲೇಟ್ ಮಾಡ್ತೀವಿ ಅಂದ್ರೆ ಅದು ಲೇಟ್ ಮಾಡೋದಿಲ್ಲ.
ನೀವೇನು ಹಾಗೆ ಹೇಳ್ತೀರಾ, ಆದ್ರೆ
ಆದ್ರೆ ಅಂತ ಮತ್ತ್ಯಾಕೆ ರಾಗ ಹೇಳ್ತೀಯಾ?
ತಂದೆ ತಾಯಿ ಇಲ್ಲದ ಪರದೇಶಿಯನ್ನು ಈ ಸಮಾಜದಲ್ಲಿ ಒಂಟಿಯಾಗಿ ಬದುಕುವುದು ಎಷ್ಟು ಕಷ್ಟ ಅಂತ ನಿಮ್ಮಂತ ಗಂಡಸರಿಗೆ ಏನ್ ಗೊತ್ತು? ಅದು ಅಲ್ಲದೆ ಬಡತನದಲ್ಲಿ ಹುಟ್ಟಿ ಶ್ರೀಮಂತರ ಮನೆಯ ಜ್ಯೋತಿಯನ್ನು ಬೆಳಗುವ ಭಾಗ್ಯ ಪಡೆದುಕೊಂಡ ಹೆಣ್ಣಿನ ಜನ್ಮ ಸಾರ್ಥಕತೆ ಪಡಿಬೇಕಾದ್ರೆ ಗಂಡನ ಮನೆಯವರು ತುಂಬಾ ವಿಶಾಲ ಮನೋಭಾವನೆ ಉಳ್ಳವರಾಗಿರ್ಬೇಕು.
ಏ ಹುಚ್ಚಿ, ನಮ್ಮ ತಾಯಿ ಅಂದ್ರೆ ಸಾಕ್ಷಾತ್ ದೇವರಿದ್ದಂತೆ. ಅಂತ ತಾಯಿ ಹೊಟ್ಟೆಲಿ ಹುಟ್ಟಬೇಕಾದ್ರೆ ಏಳೇಳು ಜನ್ಮದಲ್ಲಿ ಪುಣ್ಯ ಮಾಡಿರ್ಬೇಕು. ವಿನಾಕಾರಣ ನೀನು ಅವ್ರ ಬಗ್ಗೆ ಅನುಮಾನ ಪಡೋದಕ್ಕೆ ಹೋಗಬೇಡ.
ಗಂಡನ ಮನೆಗೆ ಅಡಿಯಿಡುವ ಮೊದಲು ಅನುಮಾನ ಪಡಲೇಬೇಕು. ಯಾಕಂದ್ರೆ ಹೆಣ್ಣಿನ ಜೀವನ ಬೇರೊಬ್ಬರ ಕೈಯಲ್ಲಿರುವ ಕನ್ನಡಿ ಇದ್ದಂತೆ. ಕೈ ಜಾರಿ ಬೀಳಲಿ ಅಥವಾ ಹಿಡಿದವರೇ ಬೀಳಿಸಲಿ, ಒಡೆದು ಹೋಗುವುದು ಹೆಣ್ಣೆಂಬ ಕನ್ನಡಿ ಅಲ್ವೇ?
ಇರ್ಬೋದು, ಪ್ರೀತಿ ಅನ್ನೋದು ಯಾರಿಂದಲೂ ಕೇಳಿ ಪಡೆಯುವಂಥದ್ದಲ್ಲ, ಅದು.